ಮೊನ್ನೆ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥ ಸರ್, ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡಂದಾಗ ನಮ್ಮಲ್ಲಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್, ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೆಯುತ್ತೆ ಸರ್, ಒಂದು ಲಕ್ಷ ಜನ ಸೇರ್ತಾರೆ ಸರ್.
ಓಕೆ,
ಈಗ ಅಬ್ಬೆ ತುಮಕೂರು ಜಾತ್ರೆ ಅಂತ ನಡೀತೆ ಸರ್, ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್. ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ, ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಏನಪ್ಪ ಅಂತಂದ್ರೆ ಆ ಬ್ರಿಟಿಷರ ಆಳ್ವಕ್ಕೆ ಹೋಗಿ ಪೊಲೀಸ್ ಎಂಬ ಬ್ರಿಟಿಷರನ್ನ ನಮ್ಮ ಮೇಲೆ ಏನಪ್ಪ ಅಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ. ಒಂದೇದ್ ಸರ್. ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ, ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ, ಎರಡು ದಿನ ಮುಂಚೆನೆ ಏನಪ್ಪ ಅಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣ್ ಅವರೇ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದೇ ನಿಮಿಷ ದಯಮಾಡಿ ಸರ್.
ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬೆಲ್ಲ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು, ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ನಾನ್ ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನನ್ ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ, ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ನನಗೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗಲ್ಲ ಅಂತಂದ್ರೆ ನಮ್ ಬಾಯಿ ಮುಚ್ಚತಕ್ಕಂತ ಕೆಲಸ ಮಾಡ್ಬೇಡಿ.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದ ಕೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನ್ ನನ್ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ?
ನೀವು ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾದ್ರೆ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ, ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಲ್ಲ, ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಅಧ್ಯಕ್ಷರೇ ಅಧ್ಯಕ್ಷರೇ ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಾನು ನನ್ ನೆಂಟಸ್ತಾನ ಮಾತಾಡಕತ್ತೀರ?
ಅಲ್ಲಲ್ಲ
ನಾನು ಹೇಳ್ದ ಕೇಳಿ,
ನಾನ್ ನೆಂಟಸ್ತಾನ ಮಾತಾಡಕತ್ತೀನನ್ರಿ?
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ನಾನು ಹೇಳುವಂತದ್ದು ಬಿಲ್ ಏನ್ ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ ಅಧ್ಯಕ್ಷ ನೀವು ಒಂಚೂರು ತಾಳ್ಮೆ ಕೊಡ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ.
ಪ್ರತಿ ಸಲ
ಪ್ರತಿ ಹಿಂದಿನ ತಕೊಳ್ಳೋದ್ರ ಆಗ್ತದ?
ಅಧ್ಯಕ್ಷರೇ, ಏ ಏ
ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಮಗೆ ಟಾರ್ಗೆಟ್ ಮಾಡ್ತೀರ ನೀವು?
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದೆ. ನಾನು ಹೇಳ್ದು ಕೇಳಿ, ನಾ ಹೇಳ್ದು ಕೇಳಿ.
ಕೇಳಿ ಕೇಳಪ್ಪ.
ನೀವು ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು
ನಾವ್ ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ಏ ಇಲ್ಲ ಈ ಪದ್ಧತಿ ಅಲ್ಲ.
ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ
ಶರಣು
ನೀವೆಲ್ಲ
ಹೋಗಿ ಹೋಗ್ಬೇಡಿ,
ಶರಣು ಶರಣು
ಬೇಕಾಗಿಲ್ಲ ನಮಗೆ.
ಹೋಗಿ ಗೆಟ್ ಔಟ್. ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ
ಶರಣು
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.
ಕೂತ್ಕೊಳ್ಳಿ? ನಾನು ಹೇಳ್ದು ಇಷ್ಟೇ, ನಾನು ಹೇಳ್ದು ನಿಮ್ಗೆ ಇಷ್ಟೇ ಹೇಳುವಂತದ್ದು, ಬಿಲ್ಲಿಗೆ
ನಾವೆಲ್ಲ ನೂತನವಾಗಿ ಬಂದವರಿದ್ದೀವಿ.
ಅಧ್ಯಕ್ಷರೇ, ನೀವು ಒಂದ್ ಸ್ವಲ್ಪ ತಾಳ್ಮೆ ತಗೊಳ್ಳಿ
ಸಂಬಂಧಪಟ್ಟಾಗೆ ಮಾತಾಡಿ. ನೀವು
ಈ ತರ ಅಗೌರವ ಮಾಡಬಾರ್ದು.
ಅಧ್ಯಕ್ಷರೇ.
ಬಿಲ್ಲಿಗೆ ಸಂಬಂಧಪಟ್ಟ ಆಯ್ತು, ನೀವು ಬಿಲ್ಲಿಗೆ
ನಾವು ಜನರಿಂದ ಆಯ್ಕೆ ಆಗ್ತಿದ್ದೀವಿ.
ಇದು ಸರಿಯಲ್ಲ, ಇದು it is not correct.
ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಒಬ್ಬೊಬ್ರು ಒಬ್ಬೊಬ್ರು ನಿಮ್ಗೆ ಉಪನ್ಯಾಸ
ಪ್ರತಿ ಸಲ ನೀವು ಅಂತಂದ್ರೆ ನನ್ನ ತಲೆನ ಹತ್ತಕ್ಕಂಥ
ಏನ್ ಏನು
ತಗೊಂಡ್ರೆ ಆಗ್ಲಿಕ್ಕಿಲ್ಲ.
ಕೆಲಸ ಮಾಡ್ತೀವಿ
ಜಗಳ ಬಂದಿರೋ, ಎದಕ್ ಬಂದಿರ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ, ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ನೀವು ಅದಕ್ಕೆ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ಆಯ್ತು, ಇದೆಲ್ಲ ಬೇಡ ಮಾರ್ರೆ, ಇದೆಲ್ಲ ನೋಡಿ ಆಗಿದೆ.
ಏ
ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗತ್ತೆ.
ಆಯ್ತು, ಆಯ್ತು ಚನ್ನಬಸವರೇ, ಆಯ್ತಾ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇಡ
ಸರ್. ಮಾನ್ಯ ಮಂತ್ರಿಗಳು, ನಾನು ಮನವಿ ಮಾಡ್ತೀನಿ, ಮಾನ್ಯ ಕಾನೂನು ಸಚಿವರಿಗೆ ಹೇಳ್ತೀನಿ ನಾನು.
ಆಯ್ತು,
ಸರ್, ನಾವ್ ಏನ್
ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾ ಇದೀವಿ ಸರ್? ಸರ್ ಒಂದ್ ನಿಮಿಷ ದಯಮಾಡಿ
ಆಯ್ತಪ್ಪ,
ಮಾತಾಡೋಣ.
ಸರ್.
ಚನ್ನಬಸವ
ಆಯ್ತು ಆಯ್ತು, ಅದು ಅದು ಮಾತಾಡಿದ್ದು ಸರಿ ಇತ್ತು,
ಸರ್ ಒಂದ್ ಸರ್ ಒಂದೇ ನಿಮಿಷ ಕ್ಲಾರಿಟಿ.
ಆಯ್ತು.
ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು. ಆದ್ರೆ ಈಗ ಅದಾದ್ಮೇಲೆ ಈಗೇನ್.